ಹೋಗತಕ್ಕೆ ಕಾರಣ ಅಂತ ಶಾಸ್ತ್ರನ ಐತಿ ಕೇಳಿಲ್ಲ. ಒಟ್ಟಿನ ಮ್ಯಾಲ ಇವತ್ತು ನೀ ನನ್ನ ಮದುವೆ ಆಗವಂದ್ರ ಆಗೋಣ.
ರತ್ನ ಗಂಡ ಅಲ್ಲ ರತ್ನ, ಜಗಬಂದ ಜಗದ ನಿಯಮ ಐತೆ.
ತಾಳಿದವರು ಬಾಳಿದವನಂತ ಶಾಸ್ತ್ರನ ಐತೆ. ಹೌದು, ಅಂದಂಗ ದುಂದ ಬಂದ ಲಗ್ನ ಮಾಡುದು ಬೇಡ, ಕಂಡು ಕಂಡ ಮಂದಿಗೆ ಅಂಜುದು ಬೇಡ.
ಹಾ, ಹೊಡಿಗೊಂದು ಒಂಬತ್ತು.
ಹೇಳ ಮಾವ.
ಏನ ಹುಡುಗಿ,
ತಡಿ ಮಾವಂದೈತಿ. ಹೇಳ ಮಾವ.
ಏನ
ಚುಟ್ಟು ಚುಟ್ಟು
ಎಲ್ಲಿ
ನಿನಗೆಲ್ಲರ ಅನ್ನ ಕುಂತೈತನ?
ಅತ್ತೈತೆ ಕೇಳ್ಬೇಕು, ತೋರ್ಸ್ ನಾನು ಇಲ್ಲೇ.
ಎಲ್ಲಿ ತೋರಸು ಮತ್ತೆ ಏನ ಬರಗೆಟ್ಟ ನಿಂತಲೇ ನೀನು? ಏ ಮಾವ,
ಏನ ಹುಡುಗಿ
ಅವನವನ ಈಗ ನಂದೆತ್ತು ಚುಟ್ಟು ಚುಟ್ಟು ನನಗ ಅವನವನ ಎಲ್ಲ ಕಡೆ ಅನ್ನ ಕುಂತೈತಿ.
ಎಲ್ಲಿ? ಕೋಲು ಮಂಡೆ ಜಂಗಮ ದೇವ ಕೋರಣ್ಯ ನೀಡವ್ವ, ಕೋರಣ್ಯ ನೀಡವ್ವ.
ಯಪ್ಪ ಗುರುವೇ, ನಿಮ್ಮ ಪಾದ ಕುದ್ದು ಬಿದ್ದೀವ್ರಿ.
ನಮ್ಮ ಪಾದಕ್ಕೆ ಬಿದ್ದವರು ಎರಡೆರಡು ಮಕ್ಕಳು ಉದ್ದಾರ ಮೇಲೆ ಕೇಳು ಮಹಾತಾಯಿ.
ನೋಡ್ರಿ, ನಿಮ್ಮ ನೋಡಿದ್ರ ದೊಡ್ಡ ಮಟ್ಟದ ಮಹಾ ಸ್ವಾಮೀಜಿಗಳು ಅಂತ ಕಾಣಿಸ್ತೈತಿ. ಹೌದು, ಅಂದಂಗೆ ತಮ್ಮೂರ್ ಯಾವ್ದ್ರಿ?
ನಾವು ಬಾಡಿಗೆ ಮಠದ ಬಡಗಿ ಸ್ವಾಮಿಗಳು. ನಿಮ್ಮಂತ ಎಡ ವಯಸ್ಸಿನ ಹುಡುಗಿಯರಿಗೆ ಕಾಲಜ್ಞಾನದ ಕತೆ ಹೇಳಲು ಯಮಕಾತ ಊರಿಂದ ಬಂದಿವಿ ಮಹಾತಾಯಿ.
ಹೌದ್ರ ಸ್ವಾಮೀಜರ, ಅಂದಂಗ ನಮ್ದೊಂದ್ ಸ್ವಲ್ಪ ಲಗ್ನದ ಸಮಾಚಾರ ಹೇಳ್ಬೇಕಿತ್ತು.
ಹಾ, ಲಗ್ನ ಹೇಳಕಂತ ಬಹಳ ಪಂಡಿತದೀನಿ. ನೀನೋಗ ಎರಡು ನಿನ್ನ ಲಗ್ನ ಆಗ್ಬೇಕಂತ ಎರಡು ಹುಡುಗರ ಗಂಟು ಬಿದ್ದಾರ. ಅದ್ರಾಗೊಬ್ಬವನು ರೋಗಿ ಅದೇನ, ಇನ್ನೊಬ್ಬವನು ಭೋಗಿ ಅದೇನ. ಅಂದಂಗ ನಿನ್ನ ಮನಸ್ಸು ಯಾರ ಮ್ಯಾಲೆ ಐತಿ?
ಹೌದ್ರಿ ಸ್ವಾಮೀಜರ, ನೀವ್ ಹೇಳೋ ಮಾತು ಕರೆ ಐತಿ. ಅಂತದ್ರ ನಿಂಗೆ ಎರಡು ನಾಯಿಗಳು ಗಂಟು ಬಿದ್ದವ್ರಿ. ಅದ್ರಾಗ ರೋಗಿ ಯಾವ್ದು ಭೋಗಿ ಯಾವ್ದು ಅಂತ ಹೇಳ್ತೀರೇನ್ರಿ ಮತ್ತ?
ಹಾ, ಈಗ ಸದ್ಯ ಲಗ್ನ ತಯಾರಾಗಿ ಅಂತ ಲಗ್ನ ತಯಾರಾಗೈತೆ ಅಂತ ಹೇಳಿ ಹುಡಿ ಹೋಗ್ಯಾನಲ್ಲ, ಅವನು ರೋಗಿ ಅದೇನ. ಹುಡುಗಿ ಅಪ್ಪನ ಹಿಡ್ಕಂಡ, ಸರ್ಕಾರದ ರೊಕ್ಕ ಹೊಡ್ಕಂಡ, ನಿತ್ಯ ನಿನ್ನ ಕಾರ್ಯ ತೀರ್ಸ್ಬೇಕಂತನಲ್ಲ, ಅವನು ಭೋಗಿ ಅದೇನ.
ಅಯ್ಯಯ್ಯೋ ಅಪ್ಪರ, ನಾ ಈಗ ಹೆಂಗ್ ಮಾಡ್ಲಿ? ಆ ನನ್ನ ಪ್ರೀತಿ ಆ ರವಿ ಮೇಲೆ ಇತ್ರಿ.
ಹಾ, ಹೆಂಗ್ ಮಾಡಕ್ ಏನಾಯ್ತು ಹುಡುಗಿ? ಆ ರವಿನ ಬಟ್ಟ ಆ ರಾಮನ ಕೈ ಹಿಡ್ದ ಚಂದಾಗಿ ಜೀವನ ಮಾಡ.
ಅಲ್ರಿ, ಆ ರಾಮನು ಮಾತಾಡ್ಸಕ್ ಹೋದ್ರ ಬರೀ ಹೊಡಿತೇನಿ ಬಡಿತೇನಿ ಅಂತ ಮೈ ಮೇಲೆ ಹೀರಾಡಿ ಬರ್ತಾನ್ರಿ.
ಆ ರವಿ ಬಡಿಯಾಕ ಬಂದ್ರ ತೆಗೆದುಕೋ ಈ ಬಾಂಗ್ಲದ ಬೇರು, ಇದನ್ನ ರವಿಗೆ ತೋರಿಸಿಬಿಡ. ಆ ರವಿ ಹಿಂದಕ್ಕ ಹಿಂದಕ್ಕ ಒಕ್ಕನ, ಆ ರಾಮ ಮುಂದಕ್ಕ ಮುಂದಕ್ಕ ಬರ್ತಾನ. ತೆಗೆದುಕೋ ಈ ಬೇರು.
ಆಯ್ತ್ರಿ ಅಪ್ಪರ, ನೀವ್ ಹೇಳ್ದಂಗ ಮಾಡ್ತೀನಿ. ನಾ ಇನ್ ಹೋಗ್ ಬರ್ಲಾ?
ಹಾ, ತಿರುಗಿ ನೋಡ್ಲಾರ್ದಂಗ ನಡಿ. ಬಾ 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 ಬಂತಲ್ಲ ಬಾ, ಆಗಲೇ ದಂಡ ಬರ್ಲ ಬರ್ಲ. ತಾಳೆ ಬಟ್ಟಾಗ ಸೀತಾಪತಿ ಕೈಯಿಂದಲೇ ತೋರಿಸಿ ಬಿಡ್ತೇನೆ.
ನಮಸ್ಕಾರ ಜಗಜ್ಯೋತಿ ಬಸವಣ್ಣನವರಿಗೆ.
ತಥಾಸ್ತು ಭಕ್ತರೇ, ತಥಾಸ್ತು. ಉತ್ತರ ಕಾಲದಾಗ ಎತ್ತರಿಂದ ಬಾಳೆ ಮಾಡಿದವನೇ ಬಹಾದೂರ್ ಗಂಡ. ಕೈ ಕೊಟ್ಟಿದ್ದು ಕೆಲಸ ಮಾಡಲೇಬೇಕು, ನಾಲಿಗೆ ಕೊಟ್ಟಿದ್ದು ಆಡಿ ಪಡಿಸಲೇಬೇಕು, ಕಣ್ಣು ಕೊಟ್ಟಿದ್ದು ನೋಡಿ ಪಡಿಲೇಬೇಕು, ಬುದ್ಧಿ ಕೊಟ್ಟದ್ದು ಗೊತ್ತಿಲ್ಲ ಪಡಿಬೇಕ.
ಲೇ ಲೇ ಸ್ವಾನ, ನಮ್ಮೂರ ದೇವರ ಕ್ವಾಣ, ಯಾಕೆ ಗಪ್ಪು ನಿಂತಿಯಲೇ ಅವ್ವಾರಿ ಕುದುರೆದಂಗ?
ಅಜ್ಜಾರ, ಇದೇನು ಹೊರಟನ್ರಿ, ನನಗೊಂದು ತಿಳಿವಲ್ದು.
ಅಪ್ ಅಪೋರ ನಮ್ದೊಂದಿಟ್ಟು ತ್ರಾಸ ಐತೆ, ಕೋರ್ಸ್ ಮುಗಿಸ್ರಿ.
ಭಕ್ತ, ನಿಮ್ಮ ನಿಸ್ವಾರ್ಥದ ಮಾತು ನಮಗೆಲ್ಲ ಅರ್ಥ ಆಗಿದೆ. ಇವ ಈ ಮಾನವನ ಬಗ್ಗೆ ನಮಗೆ ಏಕೋ ಕಳಕಳೆ ಬಂದಿದೆ. ಇವನ ಬಾಹುಬಲ, ಇವನ ತೇಜಸ್ಸು, ಇವನ ವರ್ಚಸ್ಸು, ಇವನ ಮುಂದೆ ಗುರಿಟ್ಟಿರುವ ಹುಮ್ಮಸ್ಸು ಎಲ್ಲವೂ ಫೇಮಸ್ಸು ಫೇಮಸ್. ಯಾಕೋ ಪೈಲ್ವನ ತಲೆ ಓಡ್ಸೇಟ.
ಹೌದು, ನೀವು ಹೇಳಿದ್ದು ನಿಜವಿದೆ. ನಾನು ಶ್ರೀಮಂತನಾಗಬೇಕಾಗಿದೆ.
ಹಾ, ಹಿಂದೆ ನಿನ್ನ ಪೌರುಷ ಹೇಗಿತ್ತು ಅಂತ ತಟಗ ಉಪಯೋಗಿಸಿ ನೋಡು.
ಇಂದಿನಿಂದ ಏಕೆ ಅಜ್ಜವ್ರೆ, ಅದು ಈಗಲೂ ಇದೆ. ನನ್ನ ವೀರನಗೌಡ ಈ ನಾಡಿನಲ್ಲಿ ಒಡೆಯನಾಗಬೇಕಾದ್ರೆ ಏನೆಲ್ಲ ಮಾಡಿದ್ದೇನೆ. ಒಂದು ನೂರ ಒಂದು ಕೊಲೆ ಮಾಡಿದ್ದೇನೆ. ಹತ್ತು ಸ್ತ್ರೀಯರನ್ನು ಹೊತ್ತು ತಂದು ನಮ್ಮ ಗೌಡ್ರ ಪಾದಕ್ಕೆ ಹಾಕಿದ್ದೇನೆ. ಹದಿನೆಂಟು ಜನರ ಗುಡಿಸಲಿಗೆ ಬೆಂಕಿ ಇಟ್ಟಿದ್ದೇನೆ. ಮನೋಹರನಿಂದ ಶಶಿಧರನ ಮನೆ ನಿರ್ವಂಶ ಮಾಡಲು ತಯಾರಿಸಿದ್ದೇನೆ. ಅಷ್ಟೇ ಏಕೆ, ಗೌಡನಿಂದ ಧರ್ಮರಾಜನ ಹೆಂಡತಿಯನ್ನೇ ಕೊಲೆ ಮಾಡಿಸಿದ್ದೇನೆ. ಆ ಆತನೇ ಕೊಲೆಗಾರ ಅಂತಂದು ಜೈಲಿಗೆ ಕಳಿಸಿದ್ದೇನೆ. ಈ ಈ ದಿನವೇ ಆ ಲಕ್ಷ್ಮಿಯನ್ನು ಹೊತ್ತು ತರಲು ಹೊರಟಿದ್ದೇನೆ. ಭೂಮಿಗಾಗಿ ಇಂದು ಬೀರನು ಕೊಲೆ ಮಾಡುತ್ತೇನೆ.
ಆಯ್ತು ಆಯ್ತು, ಇದನ್ನು ಗೌಡರಿಗಾಗಿ ಮಾಡಿದ್ದು ನಿಜ. ಆದರೆ ನಿನಗೇನು ಬೇಡವೋ ಹುಚ್ಚ? ಹಣ ಬೇಡವು, ಆಸ್ತಿ ಬೇಡವು, ಸಂಸಾರಕ್ಕೊಂದು ಹೆಣ್ಣು ಕೂಡ ಬೇಡವು.
ಯಾಕೆ ನಿಂತಿಗೆಲೆ ಗಪ್ಪನ ಅವ್ವಾರಿ ಕುದುರಿದಂಗ? ಅದೇನೆಂಬುದು ಪಟ ಪಟನೆ ಜಿಗದು ಬಿಡೋ.
ಹೌದ್ರಿ ಅಪ್ಪ, ಹೆಂಗಾರ ಮಾಡಿ ಆ ಗೌಡ ಸಂಪತ್ನ ಪಡಿಲೇಬೇಕು.
ಆ ಹಂಗಾದ್ರ ಹಿಂಗ್ ಬಾರಪ್ಪ, ನಿನಗೆಲ್ಲಾ ದೊರಕ್ತೈತಿ.
ಅದಕ್ಕೆ ನಾನು ಯಾವ ರೀತಿ ಪಡೀಲಿ? ಅವನನ್ನು ಕೊಲ್ಲಲಿ, ಇಲ್ಲ ಹಣ ಆಭರಣ ಕೊಳ ಮಾಡಲಿ, ಏನು ಮಾಡಲಿ?
ನೀನು ಏನನ್ನು ಮಾಡಿಕೊಳ್ಳಬೇಡ ಭಕ್ತ. ತೆಗೆದುಕೋ ಈ ಬಾಂಗ್ಲದ ಬೇರು, ನಿಮ್ಮ ಗೌಡರಿಗೆ ತೋರಿಸ. ನಿಮ್ಮ ಗೌಡರ ಬಾಯಿ ಗಪ್ ಚುಪ್ ಆಗುತ್ತದೆ. ಆಗ ನೋಡು, ಬೇಕಾದ್ರ ಟೆಸ್ಟ್ ಮಾಡಿ ನೋಡು ಹೆಂಗ ಅನ್ಸ್ತೈತಿ ಅಂತ.
ಇದರಿಂದ ಗಪ್ಪ ನನ್ನ ಬಾಯಿ ಗಪ್ಪಾಗಿ ಇದರಿಂದ ತಿರುಬೇಕನ್ಸ್ತೈತ್ರಿ.
ಹಾ ಆ ಜಾಣ, ಹಂಗಾದ್ರ ಈ ಬೇರನ್ನು ನಿಮ್ಮ ಗೌಡನಿಗೆ ತೋರಿಸ್ಬಿಡು. ಈ ಬೇರಿನ ಹಿಂದೆ ಹಿಂದಕ್ಕ ಹಿಂದಕ್ಕ ತಿರುಗಿಸಿ ಮುಂದಕ್ಕೆ ಬೀಳ್ತಾನ. ಅವಾಗ ಅವನ ಸಂಪತ್ತು ನಗೆ. ತೆಗೆದುಕೋ ಈ ಬೇರು.
ಲೇ ಲೇ ಮಾಂತ್ರಿಕ, ಆಮೇಲೆ ಇಂದ ಓಡುಕ ಓಡಿಕೊಂತ ಸಿಗಲೇ.
ಹಾ, ಕಿಶಾದಾಗಿನ ಕೈ ತೆಗೆ, ಮೊದಲು ನನಗ ರೊಕ್ಕ ಹೋಗಿ. ಈ ಬೇರಿನಿಂದ ನಿಮ್ಮ ಗೌಡನ ಸಂಪತ್ತು ಜಿಗೆ.
ಧನ್ಯನಾದೆ ಗುರುವೇ, ಧನ್ಯನಾದೆ. ತಗೊಳ್ಳಿ ರೊಕ್ಕ.
ಏ ಮಾಂತ್ರಿಕ, ಆತಲೆ ನಿನ್ನ ಕೆಲಸ ಪಕ್ಕ.
ಯಾರ ಮುಂದೆ ಹೇಳಬೇಡ ಸೀತಾಪತಿ, ನಡಿ ಹೋಗೋಣ.
ನಡ್ರಿ.
ಬರ್ತೀವಿ ವ್ಯಾಪಾರ.
ಹಾ, ಮುಂದೆ ಭೇಟಿ ಆಗೋಣ ಕುಸ್ತಿ ಕಣದಾಗ.